Hello, welcome back to my channel. ಇವತ್ತು ಸಿಂಪಲ್ಲಾಗಿ ಒಂದು ಮೊಟ್ಟೆ ಸಾರು ಮಾಡೋಣ ಅಂತ ಬಂದಿದ್ದೀನಿ. ಅಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಈರುಳ್ಳಿ ಹಾಕ್ತೀನಿ ಇದಕ್ಕೆ. ಇದು ಶುಂಠಿ, ಚಕ್ಕೆ ಲವಂಗ, ಒಂದು ಏಲಕ್ಕಿ. ಇದು ಹುರ್ಕೊಂಬಿಡೋಣ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಈರುಳ್ಳಿ ಫ್ರೈ ಆಗಿದೆ. ಪುದೀನ ಹಾಕ್ತಿದ್ದೀನಿ ಮತ್ತು ಟೊಮೊಟೊನು, ತೆಂಗಿನಕಾಯಿ ಹಾಕ್ತಾಯಿದ್ದೀನಿ ಇದಕ್ಕೆ. ಅರಶಿನದ ಪುಡಿ, ಇದು ಮಟನ್ ಸಾಂಬಾರು ಪುಡಿ. ಸಾಕಿಷ್ಟೇ ಖಾರ. ಈಗ ಹುರ್ಕೊಂಬಿಡೋದ ಇದನ್ನು ಚೆನ್ನಾಗಿ. ಎಲ್ಲ ಹುರಿದಿದ್ದಾಗಿದೆ. ಮಸಾಲೆ ತಣ್ಣಗಾದ್ಮೇಲೆ ರುಬ್ಕೋತೀನಿ. ಇದನ್ನ ತಣ್ಣಗಾಗಕ್ಕೆ ಇಟ್ಬಿಡೋಣ. ಮಸಾಲೆ ರುಬ್ಕೊಂಡಾಗಿದೆ ನೋಡಿ, ರುಬ್ಬಾಗಿದೆ. ಈಗ ಇಲ್ಲಿ ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾದಿದೆ, ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಜೊತೆಗೆ ಹಂಗೆ ಮೆಂತ್ಯ ಸೊಪ್ಪು ಹಾಕ್ತೀನಿ. ಇವೆರಡೂ ಈಗ ಚೆನ್ನಾಗಿ ಹುರ್ಕೊಳ್ಳೋದ ಇದನ್ನು. ಮೆಂತ್ಯ ಸೊಪ್ಪು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈಗ ರುಬ್ಬಿರೋ ಮಸಾಲೆ ಹಾಕ್ತೀನಿ. ಇದು ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋ ತನಕ ಬೇಯಿಸ್ಬೇಕು ಇದನ್ನು, ಹುರಿಬೇಕು ಇದನ್ನು. ಮಸಾಲೆ ಚೆನ್ನಾಗಿ ಬೆಂದು ಎಣ್ಣೆ ಬಿಟ್ಕೋಬೇಕು, ಅಲ್ಲಿ ತನಕ ಅದನ್ನು ಹುರ್ಕೋಬೇಕು. ಇದೀಗ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಬೇಯಲಿ, ಮುಚ್ಚಿಬಿಡೋಣ ಅದನ್ನು. ನೋಡಿ ಬೆಂದು ಎಲ್ಲ ಹೆಂಗೆ ಎಣ್ಣೆ ಬಿಟ್ಕೊಂಡಿದೆ ಅಂತ ಅಂದ್ಬಿಟ್ಟು. ಉಪ್ಪು ಹಾಕ್ತೀನಿ ಇವಾಗ ಇದಕ್ಕೆ. ಮತ್ತು ನೀರು ಹಾಕೋತೀನಿ. ಚೆನ್ನಾಗಿ ಕುದೀಲಿ ಇದು, ಮುಚ್ಚಿಬಿಡೋಣ. ಚೆನ್ನಾಗಿ ಕುದೀತಾ ಇದೆ ನೋಡಿ ಇದು. ಈಗ ಸ್ಟವ್ ಆಫ್ ಮಾಡ್ಕೊಂಬಿಡ್ತೀನಿ. ಎಷ್ಟು ಕುದೀತಾ ಇರೋ ಮೊಟ್ಟೆ ಹಾಕಿದ್ರೆ ಒಡೆದೋಗುತ್ತಲ್ಲ, ಅದಕ್ಕೆ ಆಫ್ ಮಾಡಿಬಿಟ್ಟು ಈಗ ಒಂದೊಂದಾಗಿ ಒಂದೊಂದಾಗಿ ಮೊಟ್ಟೆ ಬಿಡ್ತಾ ಬರ್ತೀನಿ.
ಈಗ ಸುತ್ತ ಬಿಟ್ಕೊ ಬನ್ನಿ ಮೊಟ್ಟೆನ ಈ ಥರ. 6 ಮೊಟ್ಟೆ ಬಿಟ್ಟಿದ್ದೀನಿ. ಇದು ಹಿಂಗೆ ಒಂದು 5 ನಿಮಿಷ ಬಿಟ್ಬಿಡೋಣ, ಆಮೇಲೆ ಸ್ಟವ್ ಹಚ್ಚೋಣ. ಬಿಸಿಗೆ ಅದು ಗಟ್ಟಿ ಆಗಲಿ. ಅದು ಸ್ಟವ್ ಹಚ್ತೀನಿ ಇವಾಗ. ಸ್ಟವ್ ಹಚ್ಬಿಟ್ಟು ಏನು ಮಾಡಬೇಕು, ಕಮ್ಮಿ ಉರಿನಲ್ಲೇ ಇಡಬೇಕು, ಇಲ್ಲಾಂದರೆ ಮೊಟ್ಟೆ ಒಡೆದೋಗುತ್ತೆ. ಈಗಲೇ ಕದ್ಲಕ್ಕೆ ಹೋಗಬೇಡಿ, ಒಂದು 5 ನಿಮಿಷ ಕಮ್ಮಿ ಉರಿನಲ್ಲೇ ಬಿಟ್ಟು ಆಮೇಲೆ ತಿರುಗಿಸಿ ಮೊಟ್ಟೆ ಸಾಂಬಾರ್ದು ಮೊಟ್ಟೆ ಹೆಂಗಿರ್ತದೆ ಅಂತ ಗೊತ್ತಾಗುತ್ತೆ ಅವಾಗ. ನೋಡಿ, ಮೊಟ್ಟೆ ಒಂದು ಒಡೆದೋಗಿಲ್ಲ, ಹೆಂಗಿದೆಯೋ ಹಂಗೆ ಇದೆ ನೋಡಿ. ತಿರುಗಿಸ್ಬಿಟ್ಟಿದ್ದಿದ್ರೆ ಎಲ್ಲ ಕಲ್ಸ್ಕೊಂಡಂಗೆ ಆಗ್ಬಿಡೋದು ಅದು. ಒಂದು ಸ್ವಲ್ಪ ಹೊತ್ತು ಬೆಂದುಬಿಡಲಿ ಅದು. ಸೂಪರಾಗಿರೋ ಮೊಟ್ಟೆ ಸಾಂಬಾರು ರೆಡಿ ಆಯಿತು ನೋಡಿ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ ಅದಕ್ಕೆ. ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ ಪ್ರತಿಯೊಂದಕ್ಕೂ ಚೆನ್ನಾಗಿರುತ್ತೆ ಇದು ಮೊಟ್ಟೆ ಸಾಂಬಾರು ರೆಡಿ.